ಬಾಂಧವರೇ, ಒಳ ಮೀಸಲಾತಿಯನ್ನು ಜಾರಿ ತರಲು ತಮ್ಮ ಪಕ್ಷ ಉತ್ಸುಕವಾಗಿದೆ ಎಂದು ಆರ್ ಎಸ್ ಎಸ್ನ ಅಂಗಸಂಸ್ಥೆಯ ಮಾಧ್ಯಮಕ್ಕೆ ಅಮಿತ್ ಶಾ ಅವರು ನೀಡಿರುವ ಈ ಸಂದರ್ಶನವನ್ನು ನೀವು ಪೂರ್ತಿಯಾಗಿ ಕೇಳಿದರೆ ನಿಮಗೆ ಅರ್ಥವಾಗುತ್ತದೆ. ಒಳ ಮೀಸಲಾತಿ ರಾಜಕಾರಣದ ಮೂಲಕ ಪರಿಶಿಷ್ಟ ಜಾತಿ ಬಾಂಧವರನ್ನು ವಿಭಜಿಸಿ ಅವರನ್ನು ದುರ್ಬಲ ಮಾಡುವುದೇ ಬಿ ಜೆ ಪಿಯ ಗುರಿಯಾಗಿದೆ. ಪರಿಶಿಷ್ಟ ಜಾತಿಯ ಬಾಂಧವರು ಮತ್ತು ಪಂಗಡದ ಬಾಂಧವರು ಒಟ್ಟಾರೆಯಾಗಿ ಈ ದೇಶದಲ್ಲಿ ಶೇಕಡ ಇಪ್ಪತ್ತ್ಮೂರರಿಂದ ಇಪ್ಪತ್ತೈದರಷ್ಟು ಇದ್ದಾರೆ. ಅಂದರೆ ಜನಸಂಖ್ಯೆಯ ಒಂದು ಕಾಲು ಭಾಗ. ಚುನಾವಣೆಯಲ್ಲಿ ಮತ ಆಗುವುದು ಶೇಕಡ ಅರವತ್ತರಿಂದ ಎಪ್ಪತ್ತೈದರಷ್ಟು. ಆ ಪೈಕಿ ಪರಿಶಿಷ್ಟ ಜಾತಿಯ ಬಾಂಧವರು ಶೇಕಡ ನೂರಕ್ಕೆ ನೂರು ಮತ ಚಲಾಯಿಸುವ ಪ್ರಜಾಪ್ರಭುತ್ವದಲ್ಲಿ ವಿಶ್ವಾಸ ಇಟ್ಟಿರುವ ಸಮುದಾಯವಾಗಿದೆ. ಅಂದರೆ ಅಲ್ಲಿಗೆ ಒಟ್ಟಾರೆ ಮತ ಚಲಾಯಿಸುವವರಲ್ಲಿ ಪರಿಶಿಷ್ಟ ಜಾತಿಯ ಶೇಕಡಾವಾರು ಸಂಖ್ಯೆ ಶೇಕಡ ಮೂವತ್ತ್ಮೂರರಿಂದ ನಲವತ್ತು ಆಗುತ್ತದೆ. ಹೀಗೆ ಆಗೋದ್ರಿಂದ ಪರಿಶಿಷ್ಟ ಜಾತಿ ಮತ್ತು ಪಂಗಡ ಬಾಂಧವರು ಈ ದೇಶದ ಪ್ರಜಾಪ್ರಭುತ್ವದಲ್ಲಿ ಅತ್ಯಂತ ನಿರ್ಣಾಯಕ ಶಕ್ತಿಯಾಗಿದ್ದಾರೆ. ಇಂಥವರನ್ನು ಒಳ ಮೀಸಲಾತಿ ಹೆಸರಿನಲ್ಲಿ ತುಂಡು ಮಾಡಿದರೆ ಆಗ ಒಂದಷ್ಟು ಮತಗಳು ವಿಭಜನೆಯಾದರೆ ಬಿ ಜೆ ಪಿಯು ತನ್ನ ಸಂವಿಧಾನ ವಿರೋಧಿ ಅಜೆಂಡಾವನ್ನು ಜಾರಿ ಮಾಡಲು ಅನುಕೂಲವಾಗುತ್ತದೆ. ಆದ್ದರಿಂದಲೇ ಬಿ ಜೆ ಪಿಯು ಒಳ ಮೀಸಲಾತಿ ಮುಖಾಂತರ ಪರಿಶಿಷ್ಟ ಜಾತಿಯವರನ್ನು ವಿಭಜಿಸಿ ಆಳುವ ಮೂಲಕ ಸಂವಿಧಾನವನ್ನು ಬದಲಾಯಿಸಲು ತನಗೆ ಬೇಕಾದ ಬಹುಮತವನ್ನು ಪಡೆಯಲು ಪ್ರಯತ್ನಿಸುತ್ತಿದೆ. ಇದು ಒಳ ಮೀಸಲಾತಿಯ ಅಸಲಿ ವಿಷಯ. ಒಳ ಮೀಸಲಾತಿ ಹೆಸರಿನಲ್ಲಿ ಒಂದಷ್ಟು ಅಧಿಕಾರವನ್ನು ಪರಿಶಿಷ್ಟ ಜಾತಿಯಲ್ಲಿಯೇ ಇರುವ ಕೆಲವು ದುರ್ಬಲ ಮನಸ್ಸಿನ ಅಥವಾ ಸಮಾಜ ವಿರೋಧಿ ನಾಯಕರಿಗೆ ಆಸೆಯನ್ನು ಹುಟ್ಟಿಸಿ ಮಂತ್ರಿ ಪದವಿ ಮತ್ತೊಂದು ಅಧಿಕಾರ ನೀಡಿ ಒಳ ಮೀಸಲಾತಿ ಜಾರಿಗಾಗಿ ಬಹಳ ಪ್ರಯತ್ನಪಟ್ಟು ಕರ್ನಾಟಕದಲ್ಲಿ ಒಳ ಮೀಸಲಾತಿಯನ್ನು ಜಾರಿಗೆ ತರಲು ಯತ್ನಿಸಿತು. ಆದರೆ ಚುನಾವಣೆಯಲ್ಲಿ ಜನರು ಬಿ ಜೆ ಪಿಯ ಈ ಸಂಚುಗಾರಿಕೆಯ ತಂತ್ರಗಾರಿಕೆಯನ್ನು ವಿರೋಧಿಸಿ ಸೋಲಿಸಿದ್ದರಿಂದ ಹತಾಶವಾಗಿರುವ ಬಿ ಜೆ ಪಿಯು ರಾಷ್ಟ್ರಮಟ್ಟದಲ್ಲಿಯೂ ಒಳ ಮೀಸಲಾತಿ ತರಲು ಯತ್ನಿಸುತ್ತಿದೆ. ಒಳ ಮೀಸಲಾತಿಯ ಜಾರಿ ಎಂದರೆ ಪರಿಶಿಷ್ಟರ ಹಕ್ಕುಗಳ ನಾಶವೆಂದೇ ಅರ್ಥ. ಬಿ ಜೆ ಪಿ ಬಲವಾದಷ್ಟು ಸಂವಿಧಾನ ಬ ವನ್ನು ಬದಲಾಯಿಸುತ್ತೇವೆನ್ನುವ ಬಿ ಜೆ ಪಿ ಹುನ್ನಾರಕ್ಕೆ ಹೆಚ್ಚಿನ ಬಲ ತರುವುದು. ಸಂವಿಧಾನ ಬದಲಾವಣೆ ಅಂದರೆ ಬೇರೆ ಏನೂ ಅಲ್ಲ, ಮನುಶಾಸ್ತ್ರವನ್ನು ಏಕಾಕಿಯಾಗಿ ನಮ್ಮೆಲ್ಲರ ಮೇಲೆ ಹೇರುವ ಮೂಲಕ ಮತ್ತೆ ವರ್ಣವ್ಯವಸ್ಥೆಯನ್ನು ಪುನಃಸ್ಥಾಪಿಸುವ ಮೂಲಕ ದಲಿತರನ್ನು, ಶೂದ್ರರನ್ನು ಅಧಿಕಾರ ವಂಚಿತ ವಂಚನೆ ಮಾಡುವುದೇ ಬಿ ಜೆ ಪಿಯ ಮೂಲ ಅಜೆಂಡಾ ಆಗಿದೆ. ಈ ಬಗೆಗೆ ಹಲವಾರು ಸಾಕ್ಷ್ಯಗಳನ್ನು, ವಿಷಯಗಳನ್ನು ಒದಗಿಸಿದರು ಅದು ಏಕೋ ಕೆಲವು ಪರಿಶಿಷ್ಟ ಬಾಂಧವರು ಈಗಲೂ ಬಿ ಜೆ ಪಿಯ ಪರವಾಗಿ ಮಾತನಾಡಲು ಕಂಡಿದರೆ ಭಾಳ ದುಃಖವೆನಿಸುತ್ತದೆ. ಅಂಬೇಡ್ಕರ್ ಅವರು ನಮ್ಮ ರಕ್ಷಣೆಗಾಗಿ ನೀಡಿದ ಸಂವಿಧಾನವನ್ನು ಬದಲಾಯಿಸಲು ಹೊರಟಿರುವ ಬಿ ಜೆ ಪಿಯ ಹುನ್ನಾರವನ್ನು ಈಗಲಾದರೂ ಅರ್ಥ ಮಾಡಿಕೊಂಡು ಬರಲಿರುವ ಲೋಕಸಭಾ ಚುನಾವಣೆಯಲ್ಲಿ ನೀವುಗಳು ಬಿ ಜೆ ಪಿ ವಿರುದ್ಧ ಚಲಾಯಿಸುವ ಒಂದೊಂದು ಮತವು ನಿಮಗೆ ರಕ್ಷಣೆಯನ್ನು ನೀಡುತ್ತದೆ ಎಂದು ಈ ಮೂಲಕ ನಾನು ಹೇಳಲು ಬಯಸುತ್ತೇನೆ. ಒಟ್ಟಾರೆಯಾಗಿ ನಾವು ಪರಿಶಿಷ್ಟ ಜಾತಿಯವರು ಅಖಂಡವಾಗಿ ಒಗ್ಗಟ್ಟಾಗಿದ್ದು ನಾವೆಲ್ಲ ಒಂದೇ ಎಂದು ಸಹೋದರ ಭಾವನೆಯಿಂದ ಇದ್ದು ನಮ್ಮ ಹಕ್ಕುಗಳನ್ನು, ನಮಗಿರುವ ಮೀಸಲಾತಿಯನ್ನು ಒಡೆಯದೆ ಅದರೊಳಗೆ ನಮ್ಮಲ್ಲಿ ಪ್ರತಿಭಾವಂತರು, ಅರ್ಹರು ಮತ್ತು ಅವಶ್ಯಕತೆ ಇರುವವರಿಗೆ ಆ ಮೀಸಲಾತಿಯ ಪಾಲನ್ನು ನೀಡಲು ನಾವು ಒಂದಾಗಬೇಕಿದೆ. ನಾವು ಸೌಹೃದತೆಯಿಂದ ಒಂದಾಗಿ ಬಾಳಬೇಕಿದೆ. ನಾವು ನಮ್ಮಲ್ಲಿ ಒಡಕನ್ನುಂಟು ಮಾಡಿಕೊಂಡು ನಮ್ಮ ಒಗ್ಗಟ್ಟನ್ನು ಮುರಿದುಕೊಂಡರೆ ಮತ್ತೆ ನಾವು ಮನುಶಾಹಿಯ ಗುಲಾಮಗಿರಿಗೆ ಒಳಗ ಒಳಗಾಗಬೇಕಾಗ್ತದೆ. ಇದನ್ನು ಅರ್ಥ ಮಾಡಿಕೊಂಡು ಈ ಮುಂದಿನ ವಿಡಿಯೋದಲ್ಲಿ ಗೃಹ ಸಚಿವ ಅಮಿತ್ ಶಾ ಅವರು ನೀಡಿರುವ ಹೇಳಿಕೆಯ ಅಂತರವನ್ನು ತಾವು ಪರಿಶೀಲಿಸಿ ಒಂದು ಸೂಕ್ತ ನಿರ್ಧಾರಕ್ಕೆ ಬಂದು ಬಿ ಜೆ ಪಿಗೆ ವಿರುದ್ಧವಾಗಿರುವ, ಬಿ ಜೆ ಪಿ ವಿರುದ್ಧ ಗೆಲ್ಲಬಲ್ಲಂಥ ಅಭ್ಯರ್ಥಿ ಅವರು ಕಾಂಗ್ರೆಸ್ನವರೇ ಆಗಿರಲಿ ಅಥವಾ ಮತ್ತೊಂದು ಪಕ್ಷದವರೇ ಆಗಿರಲಿ, ಅವರನ್ನು ಗೆಲ್ಲಿಸಲು ನೀವು ಪಣ ತೊಡಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸುತ್ತಿದ್ದೇನೆ. ಜೈ ಭೀಮ್, ಜೈ ಭಾರತ್, ಜೈ ಕರ್ನಾಟಕ, ಜೈ ಹೇ ಕರ್ನಾಟಕ ಮಾತೆ.